ಇದು ಹೊಸ ಹೊಸ ತಳಿ ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ.
ಹಾಂ ಸರ್.
ಸಂಪೂರ್ಣ ಕೆಂಪು ಮಿಶ್ರಿತ ಆಹಾರ. ನಮ್ಮ ರೈತರು ಇದ್ದಾರೆ ಇವತ್ತುವರೆಗೂ ಬರೀ ಗ್ರೀನ್ ನೇಪಿಯರ್ ನೋಡಿದ್ದಾರೆ, ಹಸಿರು ಮೇವುನ. ಇದು ಕೆಂಪು ಮಿಶ್ರಿತ ಹುಲ್ಲು. ಇದು ನೋಡಿ ಯಾವ ರೀತಿ ಇದೆ ಅಂತ. ಪ್ರೋಟೀನ್ ಕಂಟೆಂಟ್ ಸರಿ ಸುಮಾರು 20% ಇದೆ. ಇದು ಮೂಲತಃ ಆಸ್ಟ್ರೇಲಿಯಾದಿಂದ ಬಂದಿರೋ ಕೆಂಪು ಮೇವು, ಅಂದ್ರೆ ರೆಡ್ ನೇಪಿಯರ್ ಅಂತ ಸರ್ ಇದು.
ಸರ್
ಸರಿ ಸರ್,
ಹೌದು ಸರ್, ಫುಲ್ ಕಬ್ಬಿದ್ದಂಗಿದೆ.
ತಿನ್ನಿ ಸರ್, ತಿಂದು ಹೇಳಿ ಸರ್. ನಾನು ಹೇಳದ ನೀವೇ ತಿಂದಿಟ್ಬಿಟ್ಟು ಹೇಳಿ ಸರ್. ಸ್ವೀಟ್ ನೋಡಿ ಸರ್ ಹಂಗಿದೆ ಅಂತ
ಹೌದು ಸರ್, ಸೇಮ್ ಕಬ್ಬೆ.
ನೋಡಿ ಸರ್.
ಹಾಂ, ಇದು ಟೋಟಲ್ ಒಂದೇ ಬುಡ ಸರ್, ಇದು.
ಇದೆಲ್ಲ ಒಂದೇ ಬುಡ ನೋಡಿ ಸರ್, ಇದು ಒಂದೇ ಬುಡ. ಸರಿ ಸುಮಾರು 80ರಿಂದ 100 ಕಡ್ಡಿ ಬರುತ್ತೆ ಒಂದ್ ಬುಡಕೆನೆ.
ಹಾಂ ಹಾಂ
ನೇಪಿಯರ್ ಮೇವಿನ ಕಡ್ಡಿಗಳು ಇವೆಲ್ಲನ. ಗರಿಗಳು ನೋಡಿ ಬೇಕಾರೆ ನೋಡಿ, ಯಾವುದೇ ರೀತಿ ತುಂಕಿನ ಪ್ರಮಾಣ ಇರೋದಿಲ್ಲ. ಪೌಷ್ಟಿಕಾಂಶ ತುಂಬಾ ಚೆನ್ನಾಗಿದೆ. ಸರಿ ಸುಮಾರು 18% ಇದೆ ಸರ್ ತೈವಾನ್ ಜಾಯಿಂಟ್ ಕಿಂಗ್ ಪೌಷ್ಟಿಕಾಂಶ. ಈಗ ಹಿಂದಿದೆ ಸರ್, ಅದೆಲ್ಲ 18-20 ಅಡಿ ಬಂದಿದೆ ನೋಡಿ ಸರ್. ಆ ಕಡೆ ಎಲ್ಲ ಬಿತ್ತನೆ ಕಡ್ಡಿ ಆಲ್ರೆಡಿ ರೆಡಿ ಇದೆ ಸರ್ ನಿಮಗೆ.
ಹಾಂ ಹಾಂ ಸರ್. ಹಾಂ ಹಾಂ
ಸರ್, ಇದು ಆಲ್ರೆಡಿ ಬಿತ್ತನೆ ಕಡ್ಡಿ ರೆಡಿ ಇದೆ.
ಹಾಂ
ಸರಿ ಸುಮಾರು 15ರಿಂದ 18 ಅಡಿ ಬರುತ್ತೆ ಮೇವು. ಬಿತ್ತನೆ ಕಡ್ಡಿ ರೆಡಿ ಇದೆ.
ಹಾಂ
ಬೇಕಾದ್ರೆ ಎಕರೆಗೆ 8,000 ಕಡ್ಡಿ ಬೇಕಾಗುತ್ತೆ, 5,000 10,000 ಎಷ್ಟು ಕಡ್ಡಿ ಬೇಕಾದ್ರೂ ಬುಕ್ ಮಾಡಿ ಕಳ್ಸ್ಕೊಡ್ತೀವಿ.
ಹಾಂ ಹಾಂ
ನಮ್ಮ ಹತ್ರ ಈಗಾಗಲೇ 10,000 20,000 50,000 ಗಟ್ಟಲೆ ಕಡ್ಡಿ ಬುಕ್ ಮಾಡ್ತಿದ್ದಾರೆ.
ಹಾಂ
ಇದು June, July, August, September, October ಇದೆಯಲ್ಲ, ಈ ಮಳೆಗಾಲ ಸೀಸನ್ ಅತ್ಯುತ್ತಮವಾದ ಇದು ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ ನಿಮಗೆ, ಮ್ಯಾಕ್ಸಿಮಮ್ ರಿಸಲ್ಟ್ ಸಿಗುತ್ತೆ
ಸರ್. ಟೋಟಲ್ ನಿಮ್ಮ ಹತ್ರ ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್ ನೀವು?
ಸರಿ. ಸರಿ ಸುಮಾರು ಒಂದು 5 ಎಕರೆ ಇದೆ ಸರ್ ನಮ್ಮ ಮೇವಿನ ಕಡ್ಡಿಗಳಿದೆ.
ನೀವು ಬರೇ ರೈತರಿಗೆ ಬಿತ್ತನೆ ಬೀಜದ ಅಲ್ಲ, ಬಿತ್ತನೆ ಕಡ್ಡಿ ಮಾತ್ರ ಮಾಡ್ತಿದ್ದೀರಾ ಸರ್?
ಹೌದು ಸರ್, ನಮ್ಮ ಹತ್ರ ಆಲ್ರೆಡಿ ಹಸು ಫಾರ್ಮ್ ಇದೆ, ಮೇಕೆ ಫಾರ್ಮ್ ಇದೆ.
ಹಾಂ
ಈಗ ಬಿತ್ತನೆ ಕಡ್ಡಿ, ಯಾಕೆಂದ್ರೆ ಮೇವಿಗೆ ಸಂಪೂರ್ಣ ಶಾಶ್ವತವಾಗಿ ಪರಿಹಾರ ಕಾಣಲಿಂದ ಒಂದೇ ಉದ್ದೇಶಕ್ಕೋಸ್ಕರ ನಾವು ಇದು ಮೇವಿನ ಕಡ್ಡಿ ಮಾಡ್ತಾ ಇರೋದು. ಒಂದ್ಸರಿ ಮೇವಿನ ಕಡ್ಡಿ ಹಾಕೊಂಡು ಶಾಶ್ವತವಾಗಿ ಪರಿಹಾರ, ಯಾವುದೇ ರೀತಿ ಮತ್ತೆ ಇನ್ನೊಂದು ಮೇವು ಹಾಕೋ ಆ ಥರ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ನಿಮಗೆ. ಸರ್ ನಮಸ್ತೆ, ನಾವು 5 ವೆರೈಟಿ ನೇಪಿಯರ್ ಅಂತ ಹೇಳಿದ್ವಿ ನಿಮಗೆ. ಇದು ಬಂದು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತ. ವಿಶೇಷವಾಗಿ ಕುರಿ ಮೇಕೆ ಸಾಕಾಣಿಕೆಗಾರರಿಗೆ ಮಾತ್ರ ನಾವು ಡೆವಲಪ್ ಮಾಡಿರೋದು ಇದನ್ನ. ಇದು ಹಸುಗೂ ಕೂಡ ಹಾಕಬಹುದು, ಬಟ್ ಕುರಿ ಮೇಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅಂದ್ರೆ ಒಂದು ಇದು ಹೈಟ್ ಬಂದು ಒಂದು 5 ಅಡಿ ಬರುತ್ತೆ ಅಷ್ಟೇ. ಪೂರಾ ಎಲ್ಲ ಫುಲ್ ಗರಿನೇ ಇದು ನೋಡಿ. ಈಗ ನೋಡಿ ಯಾವ ರೀತಿ ಬರೀ, ಎಲ್ಲ ಫುಲ್ ಗರಿ.
ಸರ್, ಬುಡದಿಂದನೂ ಗರಿನೇ ಇದು
ಇದು ಹೌದು ಸರ್, 5 ಅಡಿದು ಕೂಡ ಗರಿನೇ ಬರುತ್ತೆ ಇದು.
ಸರ್. ಈಗ ಕುರಿ ಸಾಕಾಣಿಕೆ ತಗೊಂಡೋಗಿ ಇದನ್ನ ಹಾಕಿದ್ರೆ ಎಲ್ಲಿ ಕಟ್ ಮಾಡ್ಕೋಬೇಕು?
ಸರ್ ಬುಡಕನ ಕಟ್ ಮಾಡಬೇಕು ಸರ್. ಇಲ್ಲಿ ಎಷ್ಟು ಸಾಧನೆ ಇಲ್ಲಿ ಬುಡಕನ ಕಟ್ ಮಾಡಿದ್ರೆ ಆಯ್ತು,
ಒಂದ್
ಫುಲ್ ಬುಡಕನ ಕಟ್ ಮಾಡಿದ್ರೆ ಆಯ್ತು ಸರ್.
ಬುಡಕ್ ತನಕ ಕಟ್ ಮಾಡಿದ್ರೆ ಆಯ್ತು ಸರ್.
ಹಾ, ಅದು ಲೈಫ್ ಟೈಮ್ ಮಿನಿಮಮ್ 10 ಇಯರ್ ಬರುತ್ತೆ ಇದು.
ಸರ್ ಮತ್ತೆ ಚಿಗುರುತ್ತಾ? ಮಿನಿಮಮ್ 10 ಇಯರ್ಸ್ ಬರುತ್ತೆ.
ಹೌದು, 10 ವರ್ಷ ಮಿನಿಮಮ್ ಬರುತ್ತೆ. ಅಕ್ಸೆ ಚೊಗಚೆ ಬದಲಾಗಿ ಈ ಸ್ಮಾರ್ಟ್ ನೇಪಿಯರ್ ಅಂದ್ರೆ ಬಾಹುಬಲಿ ನೆಪಿಯಾರ್ ನೀವು ಬಳಸ್ಕೋಬಹುದು.
ಹ್ಮ್
ಎಕರೆಗೆ 8,000 ಕಡ್ಡಿ ಬೇಕಾಗುತ್ತೆ ಇದು ಕೂಡ.
ಇದ್ರ ಹೆಸರೇ ಬಾಹುಬಲಿ ನೆಪಿಯಾರ ಸರ್?
ಹೌದು ಸರ್, ಇದು ಬಾಹುಬಲಿ ನೇಪಿಯರ್ ಅಂತ ಇದು. ಇದೇನ್ ಕಾಣ್ತದೆ ಇದೆಲ್ಲ 5 5 ಬರುತ್ತೆ, ಇದೆಲ್ಲ ಬಾಹುಬಲಿ ನೇಪಿಯರ್ ಅಂತ ಇದು.
ಹಾಂ ಸರ್, ಇದು ನಮ್ಮ ರೈತರು ನಿಮ್ಮ ಹತ್ರ ಕಡ್ಡಿ ತಗೊಂಡೋಗಿ ನೆಟ್ರೆ ಎಷ್ಟು ದಿನಕ್ಕೆ ಮೇವಿಗೆ ಬಂದ್ಬಿಡುತ್ತೆ ಸರ್?
ಸರ್ ಮೊದಲನೇ ಕಟಿಂಗ್ ಬಂದು ನಿಮಗೆ 70 ದಿನಕ್ಕೆ ಬರುತ್ತೆ, ಆಫ್ಟರ್ ಕಟಿಂಗ್ 45 ದಿನಕ್ಕೆ ಬರುತ್ತೆ ಸರ್ ಇದು.
ಹಾಂ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಎರಡನೇ ಟೈಮ್ ಜಲ್ದಿ ಸಿಗುತ್ತೆ ಸರ್.
ಹಾಂ, ಇದು ಸೆಕೆಂಡ್ ಟೈಮ್ ಜಲ್ದಿ ಸಿಗ್ತಾ ಇರುತ್ತೆ
ಸರ್, ಇದು ಒಂದು ಸ್ವಲ್ಪ ಜಲ್ದಿ ಗ್ರೌತ್ ಆಗಕ್ಕೆ ನಮ್ಮ ರೈತರು ಯಾವ ಥರ ಗೊಬ್ಬರ ಯೂಸ್ ಮಾಡಿದ್ರೆ ಚೆನ್ನಾಗಿ ಸರ್?
ಸರ್. ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿದ್ರೆ ಆಯಿತು, ಮತ್ತೆ ಕೊಟ್ಟಿಗೆ ಗೊಬ್ಬರ ನಂತರ ಯೂರಿಯಾ ಕೊಟ್ಟರೆ ಬೇಕಾದ್ರೆ ನಡೆಯುತ್ತೆ.
ಹಾಂ
ತಪ್ಪಿ ನೀವು ಗಂಜಲ ಆರ್ಗಾನಿಕ್ ಮಾಡೋದು ಗಂಜಲ ಕೊಟ್ಟರೆ ನಡೆಯುತ್ತೆ ಸರ್.
ಸರ್, ಇವಕ್ಕೆಲ್ಲ ಒಂದು ಸ್ವಲ್ಪ ಹೆಗ್ಗಣದ ಕಾಟುಗಳು ಏನಾನ ಇರುತ್ತಾ?
ಸರ್ ಹೆಗ್ಗಣದ ಕಟ ಅದೇನಿರಲ್ಲ ಸರ್, ಆ ಥರ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಹಾಂ ಹಾಂ,
ನೋಡಿದಲ್ಲ ಯಾವ ಥರ ಇದೆ ಅಂತ ನೀವೇ ಕಣ್ಣಾರೆ ನೋಡಿ ಹೆಂಗಿದೆ ನೋಡಿ.
ಹೌದು ಹೌದು ಸರ್, ಎಲ್ಲ ಚೆನ್ನಾಗಿದೆ ಸರ್.
ಸುಂಕ್ಲೆಸ್ ನೇಪಿಯರ್ ಸರ್ ಇದೆಲ್ಲ ನೋಡಿ, ಇದೆಲ್ಲ ಸುಂಕ್ಲೆಸ್.
ಹಾಂ, ಹೌದೌದು.
ಒಂದು 7-8 ಬುಡ ಕಟ್ ಮಾಡಿದ್ರೆ ಒಂದು ಬುಡ ಒಂದು ಮೇಕೆ ಲೆಕ್ಕಾಚಾರಕ್ಕೆ ಸರ್ ಇದು.
ಹಾಂ, ಒಂದು ಬುಡ ಒಂದು ಮೇಕೆ ಲೆಕ್ಕಾಚಾರಕ್ಕೆ ಬರುತ್ತೆ.
ನೋಡಿ ಇದು ಒಂದೊಂದು ಕಡ್ಡಿಗಳು ಎಷ್ಟಿದೆ ಅಂತ, ಇದೆಲ್ಲ ಒಂದೇ ಗಿಡದ ಕಡ್ಡಿ ಇದು.
ಹಾಂ, ಇದು ಒಂದೇ ಗಿಡ ಸರ್?
ಇದು ಅಷ್ಟು ಇದು ಐತಲ್ಲ ಇದು ಅಷ್ಟು ಒಂದೇ ಗಿಡದ ಕಡ್ಡಿ ಇದು.
ಹಾಂ,
ಹೆಂಗಿದೆ ನೋಡಿ ಸರ್. ಇದು ಮಿನಿಮಮ್ 2 ಮೇಕೆ 2 ಕುರಿ ಆರಾಮ್ಸೆ ದಿನಕ್ಕೆ ಒಂದ್ ದಿನ ಮೇಯ್ಬೋದು ಇದನ್ನ.
ಹೌದೌದು
ನೋಡಿ ಯಾವ ತರ ಇದೆ ಅಂತ, ಯಾವ ರೀತಿ ಇದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ.
ಸರ್. ಇದಕ್ಕೆ ನೀರಿನ ಪ್ರಮಾಣ ಎಷ್ಟು ಬೇಕಾಗುತ್ತೆ ಸರ್?
ಸರ್ ಮಿನಿಮಮ್ ನಾರ್ಮಲ್ ನೇಪಿಯರ್ಗೆ ಏನ್ ನೀರಿನ ಪ್ರಮಾಣ ಇದೆ ಅದೇ ಪ್ರಮಾಣ ಸರ್ ಇದಕ್ಕೆ.
ಹಾಂ, ಅತಿ ಅತಿ
ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ ಡೇ ಬೈ ಡೇ ಕೊಡಬೇಕು, ಆಫ್ಟರ್ ವೀಕ್ ಕೊಟ್ಟು ನಡೆಯುತ್ತೆ.
ಹಾಂ ಸರ್, ಈ ಮೇವು ಹಾಕೋದ್ರಿಂದ ಕುರಿಗಳು ಗ್ರೌತ್ ಆಗುತ್ತಾ ಸರ್? ಮತ್ತು ಕುರಿಗಳಿಗೆ ಪೌಷ್ಟಿಕಾಂಶ ಸಿಗುತ್ತಾ ಸರ್?
ಖಂಡಿತ ಸಿಗುತ್ತೆ ಸರ್.
ಹಾಂ ಹಾಂ
ಈ ಮೇವಿನಲ್ಲಿ ಕನಿಷ್ಠ 26% ಪೌಷ್ಟಿಕಾಂಶವಿದೆ, ಪ್ರೋಟೀನ್ ಕಂಟೆಂಟ್ ಇದೆ, ಸೊ ಹೈ ಡೈಜೆಷನ್ ಕಂಟೆಂಟ್ ಇದೆ. ಸೊ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿರೋದ್ರಿಂದ ಯಾವುದೇ ಕುರಿ ಮೇಕೆ ಉಚ್ಕೊಳೋದಿಲ್ಲ. ಸೊ ಹಂಗಾಗಿ ಉತ್ತಮವಾಗಿ ಇಳುವರಿ ಚೆನ್ನಾಗಿ ದಪ್ಪ ಬರ್ತವೆ ಕುರಿ ಮೇಕೆಗಳು ಕೂಡ. ಬೇಗ ಆದಷ್ಟು ಬೇಗ ಟಗರುಗಳು ಇಂಪ್ರೂವ್ಮೆಂಟ್ ಆಗುತ್ತೆ.
ಸರ್, ಇದನ್ನ ಹಂಗಾರೆ ದಿನಕ್ಕೆ 2 ಟೈಮ್ ಕೊಟ್ಟರೆ ನಡೀತದೆ ಸರ್?
ಹಾಂ ಸರ್, ದಿನಕ್ಕೆ 2 ಟೈಮ್ ಕೊಟ್ಟು ನಡೆಯುತ್ತೆ. ದಿನಕ್ಕೆ ಒಂದು 3 ಟೈಮ್ ನೀವು ಫುಡ್ ಹಾಕ್ತೀವಿ ಅಂದ್ರೆ ಇದನ್ನೇ 2 ಟೈಮ್ ಕೊಟ್ಟು ನಡೆಯುತ್ತೆ ಸರ್, ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನಡೀತೆ.
ನೋಡಿ ಯಾವ ರೀತಿ ಇದೆ ಅಂತ ನಿಮ್ ಕಣ್ಣಾರೆ ಕಾಣ್ತಾ ಇದೆಯಲ್ಲ, ನಾವು ಯಾವ್ದು ಇದು ಮಾಡಿಲ್ಲ.
ಹಾಂ, ಹೌದು. ಸರ್, ಒಂದು ಸ್ವಲ್ಪ ಇದ್ರ ಕಡ್ಡಿನ ತೋರಿಸ್ತೀರಾ ಸರ್?
ಹಾಂ ತೋರಿಸ್ತೀನಿ ಸರ್, ಒಂದೇ ನಿಮಿಷ ಸರ್. ಇದು ನೋಡಿ ಸರ್, ಇದು ಕಡ್ಡಿ ನೇಪಿಯರ್ ಕಡ್ಡಿ, ಇದು ಸ್ಮಾರ್ಟ್ ನೇಪಿಯರ್ ಕಡ್ಡಿ ಕೊಡಿ ಇವೆಲ್ಲ.
ಹಾಂ, Okay sir.
ಏನು ಕಾಣ್ತಾ ಇದೆ ಇದೆಲ್ಲ ಸ್ಮಾರ್ಟ್ ನೇಪಿಯರ್ ಕಡ್ಡಿ ಸರ್ ಇದು.
ಇವೆಲ್ಲ ಸರ್ ಇಷ್ಟುದ್ದೊಂದೇ ಕೊಡ್ತೀರಾ ಸರ್?
ಹಾಂ ಸರ್, ಸ್ಮಾರ್ಟ್ ನೇಪಿಯರ್ ಇಷ್ಟೇ ಸರ್ ಬರೋದು.
ಇಷ್ಟೇ ಬರೋದು.
ಹ್ಞೂ
ಈಗ ಅಕಸ್ಮಾತ್ ಯಾರನ್ನ ರೈತರು ಫೋನ್ ಮಾಡಿದ್ರೆ ಇದನ್ನ ಪಾರ್ಸಲ್ ಮಾಡಿ ಕಳಿಸ್ತೀರಾ ಸರ್?
ಹಾಂ, ಪಾರ್ಸಲ್ ಮಾಡಿ ಕಳಿಸಿ ಸರ್.
ಸರ್, ಮಿನಿಮಮ್ ಎಷ್ಟು ಕಡ್ಡಿ ತಗೋಬೇಕಾಗುತ್ತೆ ಸರ್?
ಸರ್ ಮಿನಿಮಮ್ 500 ಕಡ್ಡಿ ಕಂಪಲ್ಸರಿ ಬುಕ್ಕಿಂಗ್ ಮಾಡಲೇಬೇಕು.
ಮಾಡಲೇಬೇಕು.
ನಾನು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಅಂದರೆ ಬೇಕಾದ್ರೆ ನಮ್ಮ ಸ್ಪಾಟಿಗೆ ಬಂದು ಬೇಕಾದ್ರೆ ಎಷ್ಟು ಕಡೆ ಕೊಡ್ತೀವಿ, ಬಟ್ ಬುಕ್ಕಿಂಗ್ ಮತ್ತೆ ಮಿನಿಮಮ್ 500 ಸರ್ ಕಂಪಲ್ಸರಿ.
ಹಾಂ ಸರ್, ಇದನ್ನ ನಮ್ಮ ರೈತರು ತಗೊಂಡೋಗಿ ಎಷ್ಟು ದಿನಕ್ಕೆ ನೆಟ್ಟರೆ ಅನುಕೂಲ ಸರ್?
ಸರ್ ಈಗ ತಗೊಂಡೋಗಿ ಇವತ್ತು ನಾವು ಕಳಿಸಿದೆ, ನೆಕ್ಸ್ಟ್ ಡೇ ನಾಟಿ ಮಾಡ್ಕೊಂಡು ಅನುಕೂಲ. ತಪ್ಪಿ ಇನ್ನೂ ಒಂದಿನ 2 ದಿನ ಬೇಕಾದ್ರೆ ಗೋಣಿ ಚೀಲದಾಗ ಇಟ್ಕೋಬೋದು ಬೇಕಾದ್ರೆ.
ಆ ಗೋಣಿ ಚೀಲನ ಏನಾನ ಹಸಿ ಮಾಡೇ ಇಟ್ಕೋಬೇಕಾ ಸರ್?
ಹೌದು ಸರ್, ಹೌದೌದು
ಹಾಂ. ಏನು ಸರ್ ಮೇವಿನ ತೋರಿಸ್ತೀನಿ ಅಂತೇಳಿ ಗಾರ್ಡನ್ ಗಿಡ ತೋರಿಸ್ತಿದ್ದೀರಾ, ಶೋ ಗಿಡ ಎಲ್ಲ ತೋರಿಸ್ತಿದ್ದೀರಾ ಕರ್ಕೊಂಬಂದು. ಏನು ಸರ್ ಈ ಶೋಗ?
ಸರ್. ಇದು ಶೋ ಗಿಡ ಅಲ್ಲ ಸರ್,
ಮತ್ತೆ ಏನು ಸರ್ ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇದು ಹೊಸ ಹೊಸ ತಳಿ ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ, ಸಂಪೂರ್ಣ ಕೆಂಪು ಮಿಶ್ರಿತ ಆಹಾರ.
ಹಾಂ ಸರ್.
ನಮ್ಮ ರೈತರು ಇದ್ದಾರೆ ಇವತ್ತಿವರೆಗೂ ಬರೀ ಗ್ರೀನ್ ನೇಪಿಯರ್ ನೋಡಿದ್ದಾರೆ, ಹಸಿರು ಮೇವುನ. ಇದು ಕೆಂಪು ಮಿಶ್ರಿತ ಹುಲ್ಲು ಇದು ನೋಡಿ ಯಾವ ರೀತಿ ಇದೆ ಅಂತ.
ಇದೆಲ್ಲ ಕೆಂಪು ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ ಸರ್. ತುಂಬಾ ಅತ್ಯಧಿಕ ಪ್ರೋಟೀನ್ ಅಂಶ ಇರೋದ್ರಿಂದ ಕುರಿ, ಮೇಕೆ, ಹಸುಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ಪ್ರೋಟೀನ್ ಕಂಟೆಂಟ್ ಸರಿ ಸುಮಾರು 20% ಇದೆ. ಇದು ಮೂಲತಃ ಆಸ್ಟ್ರೇಲಿಯಾದಿಂದ ಬಂದಿರೋ ಕೆಂಪು ಮೇವು ಅಂದ್ರೆ ರೆಡ್ ನೇಪಿಯರ್ ಅಂತ ಸರ್ ಇದು.
ಸರ್, ಇದನ್ನ ಈಗ ನೀವು ಎಲ್ಲೆಲ್ಲಿ ಕೊಟ್ಟಿದ್ದೀರಾ?
ಸರ್ ಕರ್ನಾಟಕದಾಗ ಎಷ್ಟು ಜಿಲ್ಲೆ, ಎಷ್ಟು ತಾಲೂಕು, ಎಷ್ಟು ಹೋಬಳಿ ಎಲ್ಲ ಕಡೆ ನಮ್ಮ ಆಲ್ರೆಡಿ ಕಸ್ಟಮರ್ಸ್ ಇದೆ ಸರ್. ನಮ್ಮ ರೈತರುಗಳು ನಾವು ಸಪ್ಲೈ ಮಾಡಿದ್ವಿ ಆಲ್ರೆಡಿ ಈಗಾಗಲೇ.
ಸರ್, ಇದನ್ನ ಕಡ್ಡಿ ತಗೊಂಡೋಗಿ ಎಷ್ಟು ನೆಟ್ರೆ ಎಷ್ಟು ದಿನಕ್ಕೆ ಬರುತ್ತೆ?
ಸರ್ ಮೊದಲನೇ ಕಟಿಂಗ್ 60ರಿಂದ 70 ದಿನ ಸರ್. ಆಫ್ಟರ್ ಕಟಿಂಗ್ 30ರಿಂದ 45 ದಿನ ಆಯ್ತು ಸರ್ ಇದು. ನೋಡಿ ಸರ್ ಯಾವ ರೀತಿ ಇದೆ ಅಂತ ಎಲ್ಲ ಕಡ್ಡಿಗಳು ನೀವೇ ಕಣ್ಣಾರೆ ಕಾಣ್ತಾ ಇದೆ ಯಾವ ರೀತಿ ಇದೆ ಅಂತ. ನೋಡಿ ಸರ್, ಎಲ್ಲ ಕೆಂಪು ಮಿಶ್ರಿತ ಆಹಾರ ಇದೆಲ್ಲ ಫುಲ್ಲು ಮತ್ತೆ ಹೊಸದಾಗಿ ಬಂದಿದೆ ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ ಇದು. ಬನ್ನಿ ಸರ್ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಒಳ್ಳೆ ಕಬ್ಬು ಇದ್ದಂಗೆ ಇರುತ್ತೆ ಸರ್ ಇದು. ಬನ್ನಿ ಸರ್, ನೋಡಿ ಸರ್, ನೋಡಿ ಸರ್,
ಹೌದು ಸರ್, ಫುಲ್ ಕಬ್ಬಿದ್ದಂಗಿದೆ.
ತಿನ್ನಿ ಸರ್, ತಿಂದು ಹೇಳಿ ಸರ್, ನಾನು ಹೇಳದ ನೀವೇ ತಿಂದಿಟ್ಬಿಟ್ಟು ಹೇಳಿ ಸರ್. ಸ್ವೀಟ್ ನೋಡಿ ಸರ್ ಹಂಗಿದೆ ಅಂತ.
ಹೌದು ಸರ್, ಸೇಮ್ ಕಬ್ಬೆ.
ನೋಡಿ ಸರ್ ಯಾವ ರೀತಿ ರಸದ ಇದೆ ನೋಡಿ ಸರ್, ಹೆಂಗಿದೆ ನೋಡಿ ಸರ್ ಕಡ್ಡಿ. ಇದು ಕುರಿ, ಮೇಕೆ, ಹಸು, ಎಮ್ಮೆಗೆ ಹಾಕುವುದೇ ಅತ್ಯಧಿಕ ಹಾಲಿನ ಇಳುವರಿ ಮತ್ತೆ ತೂಕದಲ್ಲಿ ಹೆಚ್ಚಳ.
ಸರ್,
ನೋಡಿ ಸರ್ ಹೆಂಗಿದೆ ರಸ.
ಆರಾಮ್ನ ಪ್ರಾಣಿಗಳನ್ನ ಅಗಿಬೋದು ಇದನ್ನ.
ಹಾ ಸರ್, ಆರಾಮ್ಸೆ ತಿನ್ಬೋದು.
ಹೌದೌದು ಸರ್. ಅಂದಾಜು ಒಂದ್ ಬುಡ ಎಷ್ಟು ಕುರಿಗಳಿಗೆ ಅಥವಾ ಮೇಕೆಗಳಿಗೆ ಆಗ್ಬೋದು ಸರ್?
ಸರ್ ಒಂದು ಬುಡ ಸರಿ ಒಂದು ಮೇಕೆ ಆಗುತ್ತೆ ಸರ್ ಆಲ್ಮೋಸ್ಟ್.
ಹಾ, ಅಂದ್ರೆ ಒಂದು ಬುಡನ ಎರಡು ಟೈಮ್ ಹಾಕ್ಬೋದಲ್ಲ ಸರ್?
ಹಾ ಸರ್ ಹಾಕ್ಬೋದು ಸರಿ.
ಸರ್, ಚಾಪ್ ಕಟ್ರಿಗೆ ಕೊಟ್ಟ?
ಹಾ ಚಾಪ್ ಕಟ್ಟಿ ಕೊಡ್ಬೋದು, ತಪ್ಪೆ ಹಂಗೆ ಡೈರೆಕ್ಟ್ ಹಾಕ್ಬೋದು.
ಹಾ, ಇದು ಟೋಟಲ್ ಒಂದೇ ಬುಡ ಸರ್, ಇದು?
ಇದೆಲ್ಲ ಒಂದೇ ಬುಡ ನೋಡಿ ಸರ್, ಇದು ಒಂದೇ ಬುಡ ಸರಿ ಸುಮಾರು 80ರಿಂದ 100 ಕಡ್ಡಿ ಬರುತ್ತೆ ಒಂದ್ ಬುಡಕೆನೆ.
ಹಾ ಹಾ,
ಒಂದ್ವರೆ ನೋಡಿ ಸರ್ ಯಾವ್ದು ರೀತಿ ಇದೆ, ಯಾವ್ದು ರೀತಿ ನಾವೇನೋ ಇದು ಮಾಡಿರಲ್ಲ ನಿಮ್ಗೆ.
ಹೌದು ಸರ್, ಒಂದು ವರೆ ಫುಲ್ಲು. ಹಾ,
ನೋಡಿ ಸರ್ ಹಂಗಿದೆ ಅಂತೆಲ್ಲ ಕಡ್ಡಿಗಳು.
ಚೆನ್ನಾಗಿದಾವೆ ಸರ್ ಕಡ್ಡಿ ಎಲ್ಲ.
ನೋಡಿ ಯಾವ ರೀತಿ ಇದೆ ಅಂತ. ಇದೆಲ್ಲ ಒಂದೊಂದೇ ಬುಡ ಸರ್, ಒಂದೊಂದು ಬುಡಕ್ಕೆ ಇಷ್ಟು ಬರುತ್ತೆ ಸರ್ ಇದು. ನೋಡಿ ನೋಡಿ ಸರ್, ಇದೆಲ್ಲ ಮೇವಿನ ಸಮಸ್ಯೆಗೆ ಶಾಶ್ವತವಾಗಿ ಪರಿಹಾರ. ನೆಕ್ಸ್ಟ್ ಇದೆಯಲ್ಲ CNG gas ಕೂಡ ಉತ್ಪಾದನೆ ಮಾಡಬಹುದು ಈ ಮೇವಿನಲ್ಲಿ ನೀವು.
ಇದ್ರಲ್ಲಿ ಗ್ಯಾಸು ಉತ್ಪನ್ನ ಆಗುತ್ತಾ ಸರ್?
ಹೌದು ಸರ್, ಗ್ಯಾಸ್ ಕೂಡ ಉತ್ಪಾದನೆ ಆಗುತ್ತೆ. ನಾವು ಮೊದಲ ಉದ್ದೇಶ ಮೇವಿನ ಸಮಸ್ಯೆ ಶಾಶ್ವತ ಪರಿಹಾರ, ಆ ನಿಟ್ಟಿನಲ್ಲಿ ನಾವು ಪ್ರೋಸೆಸ್ ಆಗಿದ್ವಿ. ಈಗ CNG gas ಕಡೆ ಇದು ಮಾಡ್ತಾ ಇದ್ವಿ. ರೈತರು ಬೇಕಾದ್ರೆ ಯಾರೋ CNG gas company ಕಡೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡು ಬೇಕಾದ್ರೆ ಸಪ್ಲೈ ಮಾಡೋದು. ವಾರ್ಷಿಕ ಬಾರು ಒಂದು ಟನ್ನಿಗೆ ನಿಮ್ಗೆ 2,000 1,500 ಈ ತರ ಕೊಡ್ತಾರೆ. ಒಂದು 200 ಟನ್ ಅಂದ್ರೆ ನಿಮ್ಗೆ 3.5-4 ಲಕ್ಷ. ಅಂದ್ರೆ ಕಬ್ಬಿನಿಗೆ ಪರ್ಯಾಯವಾಗಿ ಮೇವಿನ ಗಡ್ಡೆ ಹಾಕೊಂಡು ನೀವು ಇದು ಮಾಡ್ಬೋದು,
ಸರ್, ನಮ್ ರೈತರು ಸಾಕಾಣಿಕೆ ಜೊತೆಗೆ ಮೇವು ಬೆಳ್ಕೊಂಡು ಮೇವಿನ ವ್ಯಾಪಾರನೂ ಮಾಡ್ಬೋದು ಇದರಿಂದ.
ಖಂಡಿತ ಮಾಡ್ಬೋದು ಸರ್. ಒಂದು ಟನ್ನಿಗೆ ನಾರ್ಮಲ್ ಆಗಿ ಇನ್ನೂ 2,000 ರೂಪಾಯಿ ಇದೆ ಸರ್ ಇದು. ನಾವು ಮೇವಿನ ಕಡ್ಡಿ ಕೊಡ್ತೀವಿ, ನೀವು ಬೇಕಾದ್ರೆ ತಗೊಂಡು ಬೆಳ್ಕೊಂಡು ಕೂಡ ಮಾಡ್ಬೋದು ಬೇಕಾದ್ರೆ.
ಎರಡೂ ಆಗುತ್ತೆ ಸರ್, ಸಾಕಾಣಿಕೆನೇ ಆಗುತ್ತೆ, ಮೇವು ಮಾರಾಟ ಮಾಡೋದು, ಎರಡೂ ಜೊತೆಗೆ ಬಿಸ್ನೆಸ್ ನಡೀತದೆ.
ಹಾ ಸರ್, ಹೌದು. ನೋಡಿ ಸರ್, ಈಗ ಮೇವಿನ ಕಡ್ಡಿಗಳು ಯಾವ ರೀತಿ ಇದೆ ಅಂತ ನಿಮ್ಗೆ.
ಹಾ,
ಇದು ರೆಡ್ ನೇಪಿಯರ್ ಮೇವಿನ ಕಡ್ಡಿಗಳು ಇವೆಲ್ಲನ.
ಇದ್ರದ್ದು.
ಹಾ ಸರ್, ಹೌದು ಸರ್.
ಹಾ ಸರ್, ಸೇಮ್ ಕಬ್ಬಿದ್ದಂಗೆ ಇದೆ ಸರ್.
ಹೌದು ಸರ್, ಖಂಡಿತ ಕಬ್ಬಿದ್ದಂಗೆ ಇದೆ, ಸೇಮ್ ಟು ಸೇಮ್.
ಸರ್, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾ ಸರ್.
ನಮ್ಮ ಹಸುಗಳು, ಕುರಿಗಳು, ಮೇಕೆಗಳು ಇಷ್ಟು ದಿನ ಬರೀ ಹಸಿರು ಮೇವು ನೋಡಿದ್ದಾರೆ, ಹಸಿ ಒಳಗೆ, ಒಣಗಿನಲ್ಲಿ ಇನ್ನೇನ್ ರಾಗಿ ಹುಲ್ಲು ಅದೆಲ್ಲ ನೋಡಿದ್ದಾರೆ.
ಹಾ ಸರ್, ಹೌದು ಸರ್.
ಆದ್ರೆ ಸ್ಟಾರ್ಟಿಂಗ್ ಈ ಕಲರ್ ನೋಡ್ಬಿಟ್ಟು ಕುರಿಗಳು, ಮೇಕೆಗಳು, ಹಸುಗಳು ಈ ಮೇವನ್ನ ತಿಂತಾವ ಸರ್?
ಸರ್ ಖಂಡಿತ ತಿಂತ ಸರ್. ಈ ಹುಲ್ಲ ಚಪ್ಪರ್ಸ್ಕೊಂಡು ತಿನ್ಕೊಂತವೆ ಕುರಿ, ಹಸು, ಮೇಕೆ, ಎಮ್ಮೆ, ದನಗಳು ಕೂಡ. ಯಾವುದೇ ರೀತಿ ಕಡ್ಡಿಗಳನ್ನ ಬಿಡಲ್ಲ ಸರ್. ಇದು ಆಲ್ರೆಡಿ ನೋಡಿ 9ರಿಂದ 10 ಅಡಿ ಇದೆ, ನಾನೇ 6 ಅಡಿ ಇದ್ದೀನಿ ನೋಡಿ ಎಷ್ಟಿದೆ ಅಂತ ಹೈಟು. ಸರಿ ಸುಮಾರು 15ರಿಂದ 20 ಅಡಿ ಬರುತ್ತೆ ಸರ್ ಇದು ಮೇವು.
ಸರ್, ಈಗ ಸ್ಟಾರ್ಟಿಂಗ್ ನೀವು ಇದನ್ನ ಬೆಳಿಬೇಕಂದ್ರೆ ನೀವು ಸ್ಟಾರ್ಟಿಂಗ್ ಕಡ್ಡಿ ತಂದೇ ಹಾಕಿರ್ತೀರ.
ಹೌದು ಸರ್, ಖಂಡಿತ.
ಕಡ್ಡಿ ತಂದು ಹಾಕಿ ಬೆಳೆದ್ಮೇಲೆ ಇದನ್ನ ನಿಮ್ಮ ಹಸುಗಳಿಗೆ, ಕುರಿಗಳಿಗೆ ಏನನ್ನ ಕೊಟ್ಟು ಚೆಕ್ ಮಾಡಿದ್ರ ಸರ್ ಅವತ್ತಿನ ದಿವಸ?
ಹಾ ಸರ್, ಖಂಡಿತ. ನಮ್ ಫಾರಂ ಇದೆಯಲ್ಲ, ಮೇಕೆ ಫಾರ್ಮ್ ಇದೆ, ಹಸು ಫಾರ್ಮ್ ಇದೆ, ಅವೆಲ್ಲ ನಾವು ಇದು ಮಾಡೇ ರೈತ ಕೊಡ್ತಾ ಇರೋದು.
ಹಾ, ಅಂದ್ರೆ ಸ್ಟಾರ್ಟಿಂಗ್ ಏನು ಬೆಳ್ದೆ ಅಂತೇಳಿ ಕಡ್ಡಿಗಳು ಕಟ್ ಮಾಡಿ ಯಾವತ್ತೂ ಮಾರಾಟ ಮಾಡಿಲ್ಲ.
ಪ್ರಯೋಗ ನಾವು ಯಾವುದು ಮಾರಾಟ ಮಾಡಿಲ್ಲ ಸ್ಟಾರ್ಟಿಂಗು. ನಾವು ರೈತರಿಗೆ ನಮ್ಮ ಫಾರಂ ಅಲ್ಲಿ ಪ್ರಯೋಗ ಮಾಡಿ, ನಮ್ಮ GKVK ಪ್ರಯೋಗ ಮಾಡಿ ಕಳ್ಸ್ಕೊಡ್ತೀವಿ.
ಹಾ ಹಾ
ಈಗ GKVK Bengaluru ಆಗಿರ್ಬೋದು, ಹಿರಿಯೂರು ಆಗಿರ್ಬೋದು, ತುಮಕೂರು ಹಿರೇಹಳ್ಳಿ ಆಗಿರ್ಬೋದು, ಎಲ್ಲ ಕಡೆ ನಾವು ಪ್ರಯೋಗ ಮಾಡಿ ಕಳ್ಸ್ಕೊಡ್ತಾ ಇರೋದು ಕಡ್ಡಿಗಳ.
ಹಾ
ಇದು
ಸರ್, ನೀವು GKVKಯಲ್ಲಿ ಇದನ್ನ ಹಾಕ್ತೀರಾ?
ಹಾ ಸರ್, ಪ್ರಯೋಗಕ್ಕೂ ಕಳ್ಸಿದ್ವಿ.
ಹಾ
ಈಗ ಸುತ್ತೂರು ಮಠಕ್ಕಾಗಿರ್ಬೋದು, ಬೆಂಗಳೂರು ಕೃಷಿ ಮೇಳಕ್ಕಾಗಿರ್ಬೋದು, ನಾವು GKVKಗೂ ಕೂಡ ನಮ್ಮ ಕಡ್ಡಿಗಳನ್ನ ಸಪ್ಲೈ ಮಾಡ್ತಾ ಇದ್ವಿ ಕೃಷಿ ಮೇಳಕ್ಕೂ ಕೂಡ. ನೋಡಿ, ಇದೆಲ್ಲ ಕಡ್ಡಿಗಳು ಕಟಿಂಗ್ ಮಾಡಿರೋದು. ಇದೆಲ್ಲ ಕಡ್ಡಿಗೆ ಯಾವ ರೀತಿ ಬಲ್ತಿದೆ ನೋಡಿ ಸರ್ ಕಡ್ಡಿಗಳನ್ನ.
ಹಾ ಹಾ
ಯಾವುದೇ ರೀತಿ ಎಳೆ ಕಡ್ಡಿ ಕೊಡಲ್ಲ ನೋಡಿ, ಯಾವ ರೀತಿ ಬೇರ್ ಬಿಟ್ಕೊಂಡಿದ್ದಾರೆ ಆಲ್ರೆಡಿ ಇದು.
ಹಾ, ಇದೆಲ್ಲ ಬೇರೆ ಬಂದಿದೆಯಲ್ಲ ಈ ತರ ಕಡ್ಡಿ.
ಹಾ ಸರ್, ಹೌದು. ನಮ್ಮ ರೈತರುಗಳು ಕೂಡ ನಮಗೆ ಉದಾಹರಣೆ ಪೊಲೀಸ್ ಅವರು ಆಗಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಎಲ್ಲವರು ಕೂಡ ನಮ್ಮ ಕಡ್ಡಿಗಳನ್ನ ತುಂಬಾ ಇಷ್ಟಪಟ್ಟು ತಗೊಂಡು ಅವರು ಕೂಡ ಫಾರ್ಮಿಂಗ್ ಮಾಡ್ತಾವ್ರೆ ಇವತ್ತು.
ಹಾ
ನಮ್ಮ ರೈತರು ಅಷ್ಟೇ ಅಲ್ಲದೆ ಕೂಡ.
ಸರ್, ಅಂದ್ರೆ ಈ ತರ ನಿಮ್ಮಲ್ಲಿ ಮೇವಿನ ಕಡ್ಡಿಗಳು ತಗೊಂಡೋಗಿ ಹಾಕಿ ಕುರಿ, ಮೇಕೆ, ಹಸುಗಳಿಗೆ ಮೇವು ಕೊಡೋದ್ರಿಂದ ಯಾವುದೇ ರೈತರು ಮೇವಿಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ಕೊಳೋದ್ ತಪ್ಪುತ್ತೆ
ಹೌದು, 100%. ಎಕರೆಗೆ ನೀವು ಅದು 15ರಿಂದ 20 ವರ್ಷ ಸಾಕಾಣಿಕೆ ಮಾಡ್ಬೋದಂದ್ರೆ ಒಂದು ವರ್ಷ ಕನಿಷ್ಠ 20ರಿಂದ 30 ಸಾವಿರ ಬೇಕು. ಅಂದ್ರೆ ಒಂದು 15 ವರ್ಷ ಅಂದ್ರೆ 3 ಲಕ್ಷ ಬೇಕಾಗುತ್ತೆ. 3 ಲಕ್ಷ ನಿಮಗೆ ಉಳ್ಕೊಂಡುತ್ತೆ ದುಡ್ಡು ಇದು.
ಸರ್. ಆಮೇಲೆ ಇದು ಒಂದೇ ತಗೊಂಡೋಗಿ ಬೆಳೆದ್ರೆ ಚೆನ್ನಾಗ ಅಥವಾ ಎಲ್ಲ ಮಿಕ್ಸ್ ತರ ಬೆಳೆದ್ರೆ ಚೆನ್ನಾಗ ಸರ್?
ಸರ್, ಒಂದೇ ತಗೊಂಡ ಕೂಡ ಡೆವಲಪ್ ಮಾಡ್ಬೋದು, ಮಿಕ್ಸ್ ಕೂಡ ತಗೊಂಡು ಡೆವಲಪ್ ಮಾಡ್ಬೋದು. ರೈತರಿಗೆ ಅನುಕೂಲ, ಅವರ ಜಮೀನು ಅವರ ಇದ್ರ ಮೇಲೆ ಅನುಕೂಲ ಅದು.
ಸರ್, ಎಲ್ಲ ನೀರು ಹಾಯಿಸಿದ್ರೆ ಚೆನ್ನಾಗ, ಡ್ರಿಪ್ ಮುಖಾಂತರ ಬಿಟ್ರೆ ಚೆನ್ನಾಗ ಸರ್?
ಸರ್, ನೀರ್ ಹಾಕಿದ್ರೆ ತುಂಬಾ ಚೆನ್ನಾಗಿದೆ, ಡ್ರಿಪ್ ಮುಖಾಂತರ ತುಂಬಾ ಚೆನ್ನಾಗಿರುತ್ತೆ.
ಹಾ
ಯಾಕಂದ್ರೆ ನೀರ್ ಕಮ್ಮಿ ಕೂಡ ಡ್ರಿಪ್ ಮುಖಾಂತರ ಇದು ಮಾಡ್ಬೋದು ಬೇಕಾದ್ರೆ, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ.
ಹಾ ಹಾ ಹಾ
ನೋಡಿ ಹೆಂಗ್ ಬಂದಿದೆ ಅಂತ, ಯಾವುದೇ ರೀತಿ ಕಡ್ಡಿ ಒಣಗಿರೋದಲ್ಲಿ ನೀರು ನೋಡಿ ಕಡಿಮೆ ಇದು ಕೂಡ ನಡೆಯುತ್ತೆ ರೈತರಿಗೆ.
ಹೌದೌದು ಇವತ್ತಿನ ದಿವಸದಲ್ಲಿ ಸ್ಕೂಲ್ ಮಾಸ್ಟ್ರುಗಳು, ಆಮೇಲೆ ಇಂಜಿನಿಯರ್ಸ್ಗಳು, ಇನ್ನ ಬಹಳಷ್ಟು ಸರ್ಕಾರಿ ಉದ್ಯೋಗದ ಇದ್ದಾರಲ್ಲ, ಇವತ್ತು ಸರ್ಕಾರಿ ಉದ್ಯೋಗ ನಮಗೆ ಬಹಳ ಟೆನ್ಷನ್ ಕೊಡ್ತೈತೆ ಅಂತ ಬಿಟ್ಕೊಂಡು ಅಗ್ರಿಕಲ್ಚರಿಗೆ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಕುರಿ ಸಾಕಾಣಿಕೆ ಇರ್ಬೋದು ಅಥವಾ ಹಸು ಸಾಕಾಣಿಕೆ ಇರ್ಬೋದು, ಇದೆಲ್ಲ ಅವರು ಸ್ಟಾರ್ಟಿಂಗ್ ಬಂದಾಗ ಈ ಕಡ್ಡಿಗಳನ್ನ ತಗೊಂಡ್ಬಿಟ್ಟು ಯಾವ ತರ ನೆಡೋದು ಏನು ಅನ್ನೋದು ಅವ್ರಿಗೆ ಗೊತ್ತೇ ಇರಲ್ಲ.
ಹ್ಮ್ ಹೌದು.
ಇದನ್ನೆಲ್ಲ ತಂದ್ಬಿಟ್ಟು ಇದಕ್ಕೆಲ್ಲ ಲೇಬರ್ ಎಲ್ಲ ನಾವೆಲ್ಲ ಎಲ್ಲಿ ಹುಡ್ಕಾಡೋಣಪ್ಪ, ಉಳಿಯೋದು ಎಷ್ಟು ಉಳಿತದ ಅಷ್ಟೇ ಉಳಿಲಿ, ಎಲ್ಲ ರೆಡಿಮೇಡ್ ತಂದ್ ಮಾಡೋಣ ಅಂತ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ ತಲೆಗೆ.
ಹಾಂ ಸರ್.
ಅಂತರಿಗೆ ಏನೋ ನಾವು ಸ್ವಲ್ಪ ಹೇಳೋದಾದ್ರೆ
ಸರ್, ನಿಮ್ಗೊಂದು ವಿಷಯ ಗೊತ್ತಿಲ್ಲ, ವೃತ್ತಿಯಲ್ಲಿ ನಾನೊಬ್ಬ ಸರ್ಕಾರಿ ನೌಕರ. ಸರಿ, ಸುಮಾರು 13 ವರ್ಷದ BMTC conductor ನಾವು ವರ್ಕ್ ಮಾಡ್ತಾ ಇರೋದು. ಸೊ ನಮ್ಮಂತ ವೃತ್ತಿಯಲ್ಲಿ ನಾವು ಕಂಡಕ್ಟರ್ ಆಗಿದ್ರು ಕೂಡ ಪ್ರವೃತ್ತಿಯಲ್ಲಿ ನಾವೊಬ್ಬ ಕೃಷಿಕ. ಸೊ ಹಂಗಾಗಿ ಯಾವುದೇ ವೃತ್ತಿಯಲ್ಲಿದ್ರು ಕೂಡ ಇದನ್ನ ಮಾಡ್ಕೋಬಹುದು ಸರ್. ನೀವು ಫಾರ್ಮಿಂಗ್ ಮಾಡಿದ್ರೆ ತುಂಬಾ ಅನುಕೂಲ ರೈತರು ಸರ್. ಮುಂದೆ ಸರಿ ಸುಮಾರು 15ರಿಂದ 20 ವರ್ಷ ನಮ್ಮನ್ನು ಆಳೋದು ಈ ಫಾರ್ಮಿಂಗ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಅವು ಮೇವು ಒಂದ್ಸಲ ಹಾಕೊಂಡು ಈ ಮೇವಿನ ಕಳೆ ಕೂಡ ಬರೋದಿಲ್ಲ ನೋಡಿ, ಯಾವ ರೀತಿ ಕಳೆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನಿಮ್ಗೆ ಯಾರಿಗಾನ ಈಗ ಡ್ರಿಪ್ ಇರಿಗೇಷನ್ ಆ ಥರ ಏನೋ ಬೇಕಾದ್ರೆ ನಮ್ಮ ಸ್ನೇಹಿತರು ಕಳ್ಸ್ಕೊಂಡು ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅದಕ್ಕೆ.
ಸರ್. ಆಮೇಲೆ ಈ ಕಡ್ಡಿಗಳನ್ನ ನಾಟಿ ಮಾಡ್ಸೋದು ಎಲ್ಲ ಮಾಡ್ಕೊಡ್ತೀರಾ ಸರ್?
ಸರ್, ಬೇಕು ಅಂತ ಸೌಲಭ್ಯ ಕೇಳಿದ್ರೆ ನಾವು ಮಾಡ್ಕೊಡ್ತೀವಿ ಸರ್.
ಹಾ ಹಾ ಹಾ
ಅದಕ್ಕೆ ಮಾಮೂಲಿ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಹಾ, ಹಂಗಾಗಿ
ಆಲ್ ಓವರ್ ಕರ್ನಾಟಕ ಎಲ್ಲಿ ಕೇಳಿದ್ರು ಹೋಗಿ ಬರ್ತೀರಾ ಸರ್?
ಹಾ, ಆಲ್ ಓವರ್ ಕರ್ನಾಟಕ ಎಲ್ಲಿ ಕೇಳಿದ್ರು ಕೂಡ ನಾಟಿ ಮಾಡ್ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ, ಮಾಡ್ಕೊಡ್ತಾರೆ ನಮ್ಮ ಸ್ನೇಹಿತರು ಬಂದು.
ಹಾ
ನಮ್ದೇನಿ ಕಡ್ಡಿಗಳನ್ನ ಸಪ್ಲೈ ಮಾಡ್ತೀವಿ ನಿಮ್ಗೆ.
ಹಾ
ಹಾ, ನಿಮ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಬೇಕಾದ್ರೆ ಕಾಲ್ ಮಾಡಿ ಬುಕ್ ಮಾಡ್ಕೋಬಹುದು. ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ನ್ಯಾಚುರಲ್ ಫಾರ್ಮ್ ಸಿರಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ವಿಡಿಯೋಗಳಿಗೆ ಫಾಲೋ ಮಾಡ್ಕೊಳ್ಳಿ. ಅವು ಹೊಸ ಹೊಸ ತಳಿಯಿಂದ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ ಪ್ರತಿ ವರ್ಷ ಕೂಡ. ಸೊ ಇದು ನಮ್ಮ ಇನ್ನೊಂದು ವೆರೈಟಿ ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರ್ ಅಂತ. ಇದು ಮೂಲತಃ ತೈವಾನ್ ದೇಶದ್ದು. ನೋಡಿ ಯಾವ ರೀತಿ ಇದೆ. ನಾನೇ ಈಗ ಸರಿಸುಮಾರು 6 ಅಡಿ ಇದ್ದೀನಿ, ಇದು ಆಲ್ರೆಡಿ 8ರಿಂದ 9 ಅಡಿ ಇದೆ. ಇದು ಸರಿಸುಮಾರು 18ರಿಂದ 20 ಅಡಿ ಬರುತ್ತದೆ. ನೋಡಿ ಈಗ ಒಂದು 8 ಅಡಿ ಇದು ಕೂಡ ಯಾವುದೇ ರೀತಿಯಿಂದ ಕಡ್ಡಿಯಿಂದ ಬಲ್ತಿಲ್ಲ. ನೋಡ್ತಾ ಇದ್ರೆ ಯಾವ ರೀತಿ ಇದೆ ಅಂತ. ನಾವ್ ಯಾವುದು ಮುಚ್ಚುಮರೆ ಇಟ್ಟಿಲ್ಲ, ಕಡ್ಡಿಗಳು ಕೂಡ ಯಾವುದೇ ರೀತಿ ಬಲ್ತಿಲ್ಲ. ನೋಡಿ ಹೆಂಗಿದೆ ಅಂತ. ಅವಾಗ ಯಾವುದೇ ರೀತಿ ಸುಂಕಿನ ಪ್ರಮಾಣ ಇಲ್ಲ. ಗರಿಗಳು ನೋಡಿ ಬೇಕಾರೆ ನೋಡಿ, ಯಾವುದೇ ರೀತಿ ಸುಂಕಿನ ಪ್ರಮಾಣ ಇರೋದಿಲ್ಲ. ನೋಡಿ ಯಾವ ರೀತಿ ಬಂದಿದೆ ಅಂತ. ಇದು ತೈವಾನ್ ಜಾಯಿಂಟ್ ಕಿಂಗ್ ಅಂತ. ಇದನ್ನು ಕೂಡ ಒಂದು 15ರಿಂದ 20 ಹಸುಗಳನ್ನ ಮೇಂಟೈನ್ ಮಾಡ್ಬೋದು. ಅತ್ಯುತ್ತಮ ಪ್ರೋಟೀನ್ ಕಂಟೆಂಟ್ ಇದೆ ಇದರಲ್ಲೂ ಕೂಡ.
ಸರ್, ನೀವು ಮೇಕೆಗಳು ಮತ್ತೆ ಎಮ್ಮೆಗಳೆಲ್ಲ ಸಾಕಿರಲ್ಲ, ಪ್ರತಿದಿನ ಅವಕ್ಕೆ ಇದನ್ನೇ ಕೊಡ್ತೀರಾ
ಹೌದು ಸರ್, ಪ್ರತಿದಿನ ನಮ್ಮ ಏನಿದೆಯೋ ನಮ್ಮ ನೇಪಿಯರ್ನೇ ನಮ್ಮ ಮೇವನ್ನ ಒಂದು ಮೇಕೆ ಕುರಿಗಳು ಕೊಡ್ತಾ ಇರೋದು, ಇನ್ಕ್ಲೂಡ್ ಎಮ್ಮೆಗೂ ಕೂಡ ಹಸುಗಳಿಗೂ ಕೂಡ.
ಸರ್? ಈಗ ನಿಮ್ದು ಇಷ್ಟ ಹೈಟ್ ಬಂದಿದೆಯಲ್ಲ ಸರ್, ಇದು ನಮ್ಮ ರೈತರಿಗೆ ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್, ಮೊದಲನೇ ಕಟಿಂಗ್ ಸಹಜವಾಗಿ 60ರಿಂದ 70 ದಿನ ಬರುತ್ತೆ. ಆಫ್ಟರ್ ಕಟಿಂಗ್ ಈ ತೈವಾನ್ ಜಾಯಿಂಟ್ ಕಿಂಗ್ ಒಂದು 30ರಿಂದ 45 ದಿನ ಸಿಗುತ್ತೆ ಸರ್. ಇದೆಲ್ಲ 35 ಡೇಸ್ ಇದೆಲ್ಲ. ಹೆಂಗ್ ಬಂದಿದೆ ನೋಡಿ, 8-8 ಅಡಿ ಬಂದಿದೆ ನೋಡಿ ಯಾವ ರೀತಿ ಇದೆ ಅಂತ.
ಮತ್ತೆ ಈಗ ನಮ್ಮ ರೈತರು ಎಲ್ಲಿ ಕಟ್ ಮಾಡ್ಬೋದು ಸರ್ ಮೇವಿಗೆ?
ಸರ್ ಸರ್ ಮೇವಿಗಂತ ಕಟ್ ಮಾಡಿದ್ರೆ ಸೀದಾ ಬುಡಕ್ಕನೆ ಕಟ್ ಮಾಡ್ಬೇಕು ಸರ್ ಇದನ್ನ.
ಬುಡಕ್ ತನಕ ಸರ್?
ನೋಡಿ ಸರ್, ಆಲ್ರೆಡಿ ಯಾವ ರೀತಿ ಕಡ್ಡಿಗಳಿಗೆ ಇದು ನಮ್ಮ ಕಡ್ಡಿಗಳಿಗೆ ಕೊಡಕ್ಕೆ ಯಾವ ರೀತಿ ಬಲಿತಾ ಇದೆ ಅಂತ.
ಹಾ ಹೌದು ಹೌದು ಸರ್.
ನೋಡಿ ಯಾವ ರೀತಿ ಇದೆ ಅಂತ ಕಡ್ಡಿಗಳೆಲ್ಲ.
ಹಾಂ ಸರ್, ಸೇಮ್ ಇದಕ್ಕೂ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಹಾ ಸರ್, ತುಂಬಾ ಚೆನ್ನಾಗಿದೆ. ಕೊಟ್ಟಿಗೆ ಗೊಬ್ಬರ ತುಂಬಾ ಏಳು ಮಾಡ್ತೀವಿ ಸರ್ ಇದಕ್ಕೆ.
ಸರ್ ಇದು ಹೆಂಗೆ ಸರ್ ಪೌಷ್ಟಿಕಾಂಶ?
ಸರ್ ಇದು ಪೌಷ್ಟಿಕಾಂಶ ತುಂಬಾ ಚೆನ್ನಾಗಿದೆ. ಸರಿ ಸುಮಾರು 18% ಇದೆ ಸರ್ ತೈವಾನ್ ಜಾಯಿಂಟ್ ಕಿಂಗ್ ಪೌಷ್ಟಿಕಾಂಶ.
ಸರ್ ಈಗ ನೀವು ಸ್ಟಾರ್ಟಿಂಗ್ ಕಡ್ಡಿಗಳು ಎಷ್ಟು ತಗೋಬೇಕು ಅಂದ್ರಿ ಸರ್?
Sir minimum 500 sir.
Sir ನಾವು 500 ಒಂದೇ ತಗೊಳಕಲ್ಲ, ನಿಮ್ಮ ಹತ್ರ ಇರೋವೆಲ್ಲ ಮಿಕ್ಸ್ ತಗೊಂತೀವಿ ಅಂದ್ರೆ ನಡೀತದೆ?
ಹಾ ಕಳಿಸ್ಕೊಡ್ತೀನಿ ಸರ್. 500, 1000, 5000, 10,000 ಸರ್.
ಹಾಂ
ನಮ್ಮಲ್ಲಿ ಈಗ ಯಾವ ರೀತಿಯಿಂದ ಗೌರ್ಮೆಂಟ್ ಇಂದ ಕೂಡ ನಮ್ಗೆ ಆರ್ಡರ್ ಬರುತ್ತೆ. ಈ ಮೈಸೂರು ಇಲವಾಲ ಹತ್ರ ಜೂ ಪಾಯಿಂಟ್ ಆಗಿರ್ಬೋದು, ಇದು ಕುಶಾಲನಗರ ಗೋಣಿಕೊಪ್ಪ ಹತ್ರ ಆನೆ ಬಿಡಾರ ಆಗಿರ್ಬೋದು, ದುಬಾರಿ ಆನೆ ಬಿಡಾರ ಆಗಿರ್ಬೋದು.
ಹಾಂ
ಯಾಕೆಂದ್ರೆ ಆನೆಗಳನ್ನ ನಾಡಿಗೆ ಎಂಟ್ರಿ ಕೊಡ್ತವೆ. ಸೊ ನಾಡಿಗೆ ಎಂಟ್ರಿ ಕೊಡಬಾರ್ದಂತ ಮೂಲ ಉದ್ದೇಶ ಏನು, ಕಾಡಲ್ಲೇ ಇರಬೇಕು ಆನೆಗಳು. ಸೊ ಅದಕ್ಕೆ ಹುಲ್ ಕೊಡ್ಬೇಕಂತ ಈ ನೇಪಿಯರ್ ಕಟಿಂಗ್ಸ್ ನ ನಾವು ತಗೊಂಡೋಗಿ ಕಾಡಲ್ಲಿ ನಾಟಿ ಮಾಡಿದಾಗ 18ರಿಂದ 20 ಅಡಿ ಬರುತ್ತೆ ಆನೆಗಳಿದಾವಲ್ಲ. ಸೊ ಇದನ್ನ ದಾಟ್ಕೊಂಡ್ ಬರಕ್ಕಾಗಲ್ಲ ಅವು, ಅಷ್ಟು ಚೆನ್ನಾಗಿ ಬರುತ್ತೆ.
ಅಂದ್ರೆ ನೀವು ಫಾರೆಸ್ಟ್ನವರು ನಿಮ್ಮ ಹತ್ರ ತಗೊಂಡೋಗ್ತಾರೆ ಸರ್?
ಹಾ ಸರ್, ಫಾರೆಸ್ಟ್ ಕೂಡ ನಮ್ಮ ಹತ್ರ ಅಗ್ರಿಮೆಂಟ್ಸ್ ಇದೆ.
ಹಾಂ, ಅಂದ್ರೆ ಈಗ ಫಾರೆಸ್ಟ್ನವ್ರು ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್ ನೀವು?
ಫಾರೆಸ್ಟ್ನರ್ ಕೂಡ ಈಗ ಹಾ ಸರ್, ಅಗ್ರಿಮೆಂಟ್ ಇದೆ. ಮಾಮೂಲಿ ಎವ್ರಿ ಬೇರೆ ನಮ್ಗೆ ಆರ್ಡರ್ ಆಗ್ತಿರ್ತದೆ. ಈಗ ಜೂನ್ ತಿಂಗಳೆಲ್ಲ, ಈಗ ಆಲ್ರೆಡಿ ನಂಗೆ ಈಗ ಮೈಸೂರು ಜೂಗ್ ಹೋಗಿದೆ ಮೊನ್ನೆ. ರೇಂಜ್ ಆಫೀಸರ್ಸ್ ಕಾಲ್ ಮಾಡಿ ಬುಕಿಂಗ್ ಮಾಡ್ಕೊಡ್ತಾರೆ ನಮಗೆ.
ಸರ್ ಮತ್ತೆ ನೆಕ್ಸ್ಟ್ ಇನ್ನೊಂದು ಯಾವ್ದಿದೆ ಸರ್?
ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್ ಸರ್.
ಹಾಂ
ಸರ್ ಇನ್ನೊಂದು ವೆರೈಟಿ ಬಂದು ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್ ಅಂತ. ಇದು ಮೂಲತಃ 4G bullet super Napier cross ಮಾಡಿರೋದು. ನೋಡ್ತಾ ಇದ್ರ ಒಂದೇ ಒಂದು ಕಡ್ಡಿ ಯಾವ ರೀತಿ ಇದೆ ನೋಡಿ. ಇದು ಒಂದು ಹೊರೆ ಆಗುತ್ತೆ ಒಂದು ಕಡ್ಡಿ. ಅದ್ರ ಸ್ಟ್ರೆಂತ್ ನೋಡಿ ಸರ್ ಯಾವ ರೀತಿ ಇದೆ ಅಂತ.
ಸರ್, ಇದು ಒಂದು ಕಡ್ಡಿಯಿಂದ ಆಗಿರೋದಾ?
ಹಾ ಸರ್, ಒಂದೇ ಕಡ್ಡಿಯಿಂದ ಇದೆ. ನಾವೇನು ಇದು ಹೇಳೋದಲ್ಲ, ನೋಡಿ ಸರ್ ಯಾವ ರೀತಿ ಇದೆ ಅಂತ ಒಂದು ಕಡ್ಡಿಯಿಂದ.
ಇದು ಪೂರ್ತಿ ಒಂದೇ ಕಡ್ಡಿಯಿಂದ?
ಇದೆಲ್ಲ ಪೂರ್ತಿ ಒಂದೇ ಕಡ್ಡಿಯಿಂದ.
ಹಾಂ ಸರ್.
ಇವೆಲ್ಲ ಸುಂಕ್ಲೆಸ್ ನೇಪಿಯರ್ಸು ನೋಡಿ, ಯಾವುದೇ ರೀತಿಯ ಸುಂಕಿನ ಪ್ರಮಾಣ ಇರೋದಿಲ್ಲ, ರೈತರಿಗೆ ಮುಳ್ಳು ಚುಚ್ಕೊಳ್ಳೋದಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ
ಅತ್ಯುತ್ತಮ ಪ್ರೋಟೀನ್ ಕಂಟೆಂಟ್ ಇದೆ. ಸರಿ ಸುಮಾರು 18ರಿಂದ 20% ಪ್ರೋಟೀನ್ ಇದೆ. ಇದು ಈಗ ಆಲ್ರೆಡಿ 8 ಅಡಿ ಇದೆ.
ಹಾಂ
ಇದು ಸರಿ ಸುಮಾರು 15ರಿಂದ 18 ಅಡಿ ಬರುತ್ತೆ ಸರ್. ಇದೆಲ್ಲ ಕಾಣ್ತಾ ಇದೆ ನೋಡಿ ಸರ್, ಇದೆಲ್ಲ ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್ ಅಂತ.
ಇದೆಲ್ಲ ಮುಸ್ಕಿನ ಜೋಳನೇ ಸರ್?
ಹಾ, ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್ ಸರ್ ಇದೆಲ್ಲ.
ಸರ್ ಏನ್ ಸರ್ ಅದು ಸ್ಟಾರ್ಟಿಂಗ್ ತೋರಿಸಿದ್ರಿ ಅದು ಕಮ್ಮಿ ಇತ್ತು ಹೈಟು, ಇನ್ನೊಂದು ತೋರಿಸಿದ್ರಿ ಅದಕ್ಕಿಂತ ಜಾಸ್ತಿ ಇದು, ಇನ್ನೇ ಇದಕ್ಕಿಂತ ಜಾಸ್ತಿ ಇದೆಯಲ್ಲ, ಏನೇ ಹೆಂಗೆ?
ಸರ್ ಮಿನಿಮಮ್ ಈ ತೈವಾನ್ ಜಾಯಿಂಟ್ ಕಿಂಗು ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರು ಸರಿ ಸುಮಾರು 15ರಿಂದ 18 20 ಅಡಿ ಬರುತ್ತೆ ಸರ್. ಬನ್ನಿ ಸರ್ ತೋರಿಸ್ತೀನಿ ಬೇಕಾದ್ರೆ. 18 ಅಡಿ 20 ಅಡಿ ಬಂದಿರೋದು ಬೇಕಾದ್ರೆ ನಿಮಗೆ. ಈಗ ಹಿಂದಿದೆಯಲ್ಲ ಸರ್, ಅದೆಲ್ಲ 18 20 ಅಡಿ ಬಂದಿದೆ ನೋಡಿ ಸರ್. ಆ ಕಡೆ ಎಲ್ಲ ಬಿತ್ತನೆ ಕಡ್ಡಿ ಆಲ್ರೆಡಿ ರೆಡಿ ಇದೆ ಸರ್ ನಿಮಗೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್, ಇದಕ್ಕೂ ಕುರಿಗಳಿಗೆ ಮತ್ತೆ ಮೇಕೆಗಳಿಗೆ ಎಮ್ಮೆಗಳಿಗೆ ಪೌಷ್ಟಿಕಾಂಶ ಎಷ್ಟಿರುತ್ತೆ ಸರ್ ಇದ್ರಲ್ಲೂ?
ಸರ್, ಕುರಿಗಳಿಗೂ ಕೂಡ ಹಾಕ್ಬೋದು. ಇದು ಮಷಿನ್ ಚಾಪ್ ಕಟ್ ಮಾಡ್ಕೊಂಡು ಹಾಕ್ಬೋದು. ಪ್ರೋಟೀನ್ ಕಂಟೆಂಟ್ ಸರಿ ಸುಮಾರು 18ರಿಂದ 20% ಇದೆ ಸರ್. ಇದಕ್ಕೂ ಕೂಡ ಡೈಜೆಷನ್ ಕಂಟೆಂಟ್ ಕನಿಷ್ಠ ಸರಿಸುಮಾರು 24ರಿಂದ 26% ಇರೋದ್ರಿಂದ ಯಾವುದೇ ಕುರಿ, ಮೇಕೆ, ಹಸು, ಎಮ್ಮೆ ಉಚ್ಕೊಳ್ಳೋದಿಲ್ಲ ಇದನ್ನ.
ಸರ್, ನೀವು ಈಗ ಮೇವುಗಳೆಲ್ಲ ತೋರಿಸಿದ್ರಲ್ಲ, ಇವೆಲ್ಲ ಚಾಪ್ ಕಟ್ರಿಗೆ ಹಾಕಿದ್ರೆ ಚೆನ್ನಾಗತ್ತ, ಡೈರೆಕ್ಟ್ ಆಗಿ ಕೊಟ್ಟರು ಚೆನ್ನಾಗತ್ತ?
ಹಾ ಸರ್, ಮೇಜರ್ ಚಾಪ್ ಕಟ್ ಮಾಡಿದ್ರೆ ಕೊಟ್ರೆ ತುಂಬಾ ಅನುಕೂಲ. ಯಾಕೆಂದ್ರೆ ಕಡ್ಡಿಗಳು ಸ್ಟ್ರೆಂತ್ ಚೆನ್ನಾಗಿ ಬರೋದ್ರಿಂದ ಡೈರೆಕ್ಟ್ ಆಗ್ತದೆ. ಕೆಲವೊಂದು ಎಮ್ಮೆ ಹಸು ಆಗೋದಿಲ್ಲ ತಿನ್ನಕ್ಕೆ. ಸೊ ಚಾಪ್ ಮಾಡಿಕೊಟ್ರೆ ತುಂಬಾ ಅನುಕೂಲ. ಈಗ ಸ್ಮಾರ್ಟ್ ನೇಪಿಯರ್ ಕೂಡ ನೀವು ಡೈರೆಕ್ಟ್ ಆಗಿ ಕೊಡ್ಬೋದು ಬೇಕಾದ್ರೆ ಸ್ಮಾರ್ಟ್ ನೇಪಿಯರ್.
ಸರ್, ಇದು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಕಡ್ಡಿ ನೆಟ್ಟಿ?
ಸರ್, ಮೊದಲನೇ ಕಟಿಂಗ್ಸ್ 60ರಿಂದ 70 ದಿನ, ಸೆಕೆಂಡ್ ಕಟಿಂಗ್ಸ್ 30ರಿಂದ 45 ದಿನ ಕಟ್ ಮಾಡ್ಕೋಬಹುದು.
ಸರ್, ಇದ್ರ ವ್ಯಾಲಿಡಿಟಿ?
ಸರ್, ಮಿನಿಮಮ್ 10 ವರ್ಷ ಸರ್.
ಮಿನಿಮಮ್ 10 ವರ್ಷ.
ನಮ್ಮ ಮೂಲ ಉದ್ದೇಶ ಈ ಮೇವಿನ ಕಡ್ಡಿ ಕೊಡ್ತಿರೋದು ರೈತರಿಗೆ ಮೇವಿಗೆ ಶಾಶ್ವತ ಪರಿಹಾರ, ಮೇವಿನ ಸಮಸ್ಯೆಯನ್ನು ಸಂಪೂರ್ಣ ನಿರ್ಮೂಲನೆ ಮಾಡ್ಬೇಕಂತ ಒಂದೇ ಉದ್ದೇಶಕ್ಕೋಸ್ಕರ ಈ ಮೇವಿನ ಕಡ್ಡಿ ನಾವು ಸಪ್ಲೈ ಮಾಡ್ತಾ ಇದ್ವಿ.
ಹಾ,
ನೋಡಿ ಸರ್, ಈ ಮುಸ್ಲಿಂ ಜೋಳ ಕ್ರಾಸ್ ಕಡ್ಡಿಗಳು ಯಾವ ರೀತಿ ಇದೆ ಅಂತ ನಿಮ್ಗೆ. ಬಿತ್ತನೆ ಕಡ್ಡಿ ಈಗಾಗಲೇ ನಮ್ಮ ಹತ್ರ ತುಂಬಾ ಇದೆ. ಏನಿದೆ ಎಲ್ಲ ಬಿತ್ತನೆ ಕಡ್ಡಿ ಬಂದಿದೆ ಸರ್. ಬೇಕಾದ್ರೆ ನೀವು ನಮ್ಮ ಫೋನ್ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬಹುದು ಸರ್. ಇದು 4G bullet super Napier ಅಂತ. ಇದು ಮೂಲತಃ ಥೈಲ್ಯಾಂಡ್ ವೆರೈಟಿ. ಇದು ವಾರ್ಷಿಕವಾರು 200 ಟನ್ ಇಳುವರಿ ಬರ್ತದೆ.
ಒಂದು ವರ್ಷಕ್ಕೆ
ಸರಿ ಸುಮಾರು 200 ಟನ್ ಬರುತ್ತೆ.
200 ಟನ್ ಬರುತ್ತೆ ಸರ್.
ಹಾ ಸರ್, ಒಂದು ಎಕರೆಗೆ ಒಂದು ವರ್ಷಕ್ಕೆ 200 ಟನ್ ಬರುತ್ತೆ. CNG gas ಕೂಡ ಉತ್ಪಾದನೆ ಮಾಡ್ಬೋದು ನಾವು. ಮೇವಿಗೆ ಶಾಶ್ವತ ಸರಿ ಪರಿಹಾರ ಆಗುತ್ತೆ. ನೋಡಿ ಸರ್, ಇದೆಲ್ಲ ಬಂದು ಒಂದೇ ಕಡ್ಡಿ ಸರ್. ಕಡ್ಡಿಗಳು ಇದೆಲ್ಲ ಒಂದೊಂದು ಕಡ್ಡಿ ಯಾವ ರೀತಿ ಇದೆ ಅಂತ ನೋಡಿ ಸರ್.
ಇದೆಲ್ಲ ಒಂದೇ ಕಡ್ಡಿ ಸರ್.
ಹಾ ಸರ್, ಇದೆಲ್ಲ ಒಂದೇ ಕಡ್ಡಿ. ನಮ್ಮ ಹತ್ರ 5 ವೆರೈಟಿ ನೇಪಿಯರ್ ಕಡ್ಡಿ ಇದೆ.
ಹಾಂ
ನಿಮ್ಗೆ ಯಾವ ಕಡ್ಡಿ ಬೇಕಂತ ಕಾಲ್ ಮಾಡಿ ಬುಕ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದು ಪ್ರೋಟೀನ್ ಕಂಟೆಂಟ್ ಬಂದು 16ರಿಂದ 18% ಇದೆ
ಸರ್, ಇದು ಕಡ್ಡಿ ಹಾಕಿ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಸರ್. ಮೊದಲನೇ ಕಟ್ಟಿಂಗ್ 60ರಿಂದ 70 ದಿನ ಸರ್. ಆಫ್ಟರ್ ಕಟ್ಟಿಂಗು 30ರಿಂದ 45 ದಿನ. ಇದೇನಿದೆ ಎಲ್ಲ 30 ದಿನ ಸರ್. ಈಗ ನೋಡಿ ಸರ್ ಯಾವ ರೀತಿ ಬಂದಿದೆ ಇದೆಲ್ಲ. ಇದೆಲ್ಲ 30 ದಿನದ 30ರಿಂದ 35 ದಿನ.
ಸರ್, ಇದಕ್ಕೆ ಏನಾನ ಇಷ್ಟ ತನಕ ಎಲ್ಲವೂ ತೋರಿಸಿದ್ರಲ್ಲ, ಇದಕ್ಕೇನ ಔಷಧಿ ಸಿಂಪಡಣೆ ಏನಾನ ಮಾಡ್ತಿರ್ಬೇಕಾ?
ಹಾಂ ಸರ್, ಔಷಧಿ ಆ ಥರ ಯಾವುದೇ ರೀತಿಯ ಸಿಂಪಡಣೆ ಇಲ್ಲ ಸರ್.
ಹಾ, ಗೊಬ್ಬರ, ನೀರು.
ಅಷ್ಟೇ, ಗೊಬ್ಬರ ನೀರು.
ಹಾ
ನೋಡಿ ಯಾವ ರೀತಿ ಇದೆ ಅಂತ. ಬೇಕಾದ್ರೆ ನೀವು ಒಂದು 6 ಅಡಿ ಇದ್ದಲ್ಲೇ ಬೇಕಾದ್ರೆ ಕಟ್ ಮಾಡಿ ಕೊಡ್ಬೋದು. ನಿಮ್ಮ ಮಷೀನ್ ಇಲ್ಲ ಅಂತ ಅಂದ್ರೆ ಸಣ್ಣ ಸಣ್ಣ ಪುಟ್ಟ ರೈತ ಡೈರೆಕ್ಟ್ ಕಟ್ ಮಾಡಿ ಕೊಡ್ಬೋದು.
ಹಾ ಹಾ
ನೋಡಿ ಈಗ ಕನಿಷ್ಠ 6 ಅಡಿ ಇದೆ, ಯಾವುದೇ ರೀತಿಯ ಕಡ್ಡಿಗಳೇ ಬಂದಿಲ್ಲ.
ಹಾ ಹಾ ಹಾ.
ರಸಮತ್ತಾದ ಮೇವು ದೊರೆಯುತ್ತದೆ. ನಮ್ಮ ಗೂಗಲ್ ಅಲ್ಲಿ ನ್ಯಾಚುರಲ್ ಫಾರ್ಮ್ಸ್ ಅಂತ ಹೊಡೆದ್ರೆ 5 ಸ್ಟಾರ್ ರೇಟಿಂಗ್ ಇದೆ. ಊಹೆ ಮಾಡಿ ನಾವು ಯಾವ ರೀತಿ ಸರ್ವಿಸ್ ಕೊಡ್ತಾ ಇದೀವಿ ಅಂತ ರೈತರಿಗೆ. ಸರಿ ಸುಮಾರು ಒಂದು ತಿಂಗಳಿಗೆ 1,500 ಕಸ್ಟಮರ್ ಸಿಗ್ತಾರೆ ನಮ್ಮ ಹತ್ರ. ಅಂದ್ರೆ ಯೋಚನೆ ಮಾಡಿ ಯಾವ ರೀತಿ ನಮ್ಮ ರೈತರುಗಳು ಕಡ್ಡಿ ಬುಕ್ ಮಾಡ್ತಾರೆ ಅಂತ. ಮೇವಿಗೆ ಶಾಶ್ವತವಾಗಿ ಪರಿಹಾರ. ಒಮ್ಮೆ ಹಾಕುರೆ ನೇಪಿಯರ್ ಕಡ್ಡಿಗಳು ನೀವು.